ಉಣ್ಣು ಬಿಡಬೇಡ. ತುಂಬ ಉಣ್ಣು.
ಅಲ್ಲ ಅಲ್ಲ, ಅವು ಎರಡು ಮಂದಿ ಒಂದಲ್ಲ,
ಈ ಹೊಂಟಿದಾರೆ ಏನ ಮೆಲ್ಲಕ್ಕ.
ಗಣಪತಿ ಹೊಂಟ.
ಆಯ್ತವ ನೀನಕ್ಕ.
ಎಂತಕ ಬಲ್ಲ.
ಅದ್ಕೆ ತಗೋರಿ ಹಿಂಬಾಲ ಏ. ಅದ್ಕೆ ತಗೋ ಹಿಂಬಾಲ.
ಇದು ತೆಗಿಬೇಕಾಗಿತ್ತು.
ಆ ಉದ್ದಿನ ಕಡ್ಡಿ ಇದ ತಗೋ ಅಲ್ಲಿ ಇದು ಟ್ಯಾಕ್ಟ್ರಿ ಪೂಜೆ ಮಾಡ್ಕೊಂಡು ತಗೋ.
ಟ್ಯಾಕ್ಟ್ರಿ ಹೋಗೋದನಿ.
ಆರ್ತಿ ಬಟ್ಲ ತಗೋ ತಲೆ ತಲಿ ಸುರ.
ಗಣಪತಿ ತಗೊಂಡ್ ಬರಾಕತ್ತಾರು. ಬಾಮ ಬಾಮ. ಗಣಪತಿ ಏನೇನದವು? ಮಸ್ತ್ ಅದ ಗಣಪ.
ತೋರ್ಸ.
ಏ, ಇದ ಮಾವ ನೋಡ್ರಿ, ಗಣಪನ ಇಟ್ಟವ. ಈಗ ಹೊಂಟಾನ ಕಳ್ಸಾಕ. ಈ ಮಾವ ಗೌರವನು ಕಳ್ಸಾಕ ಹೊಂಟಾರ. ಹಿಡ್ಕ.
ಅದನ್ನ ಒಂಚೂರು ಇತ್ತ ಸರ್ಸ ಡೌನ್ ದಾಟ ಮಟನ್ ಇದ್ದಿರ್ಕ.
ನಟ ಗಿಡ್ಕಾರಪ್ಪ. ಏನು ಟೇಬಲ್ ಇಟ್ರಿ ಅಲ್ಲಿ?
ಟೇಬಲ್ ಐತೆ. ಹತ್ರ ಅಣ್ಣ, ಯಾರು ಇನ್ನೊಂದು.
ಟ್ಯಾಕ್ಟ್ರಿ ಪೂಜೆ ಮಾಡಕತ್ತಾರ ಈಗೆಲ್ಲ. ಹಾ.
ಆ ಕಡೆ ಬರ್ದಿತ್ತು.
ಹಾ.
ನೀ ಎಲ್ಲಿದೆ?
ಏನು ಇವತ್ತೇನದು?
ಇಲ್ಲೊಂದು ಐತು.
ಹಾಂ, ಅದ ಅಂತ ಮೂರ ಅನ್ನತ್ತರಿಪ್ಪ. ಏನು ಅನ್ರಿ ಅಲ್ಲ.
ಏನು ಅಂತಾರಲ್ಲ.
ಶಿವಾಯ ನಮ್ಮ ಅಂದ್ಯಪ್ಪ, ನೀನಾರ ಒಬ್ಬ.
ಇದು ಹಚ್ಚ ಕಡಿಪಟ್ನಲ್ಲಿ ಐತಮ್ಮ.
ಮಾವ ಹೊಲಕ್ಕ ಪ್ಯಾಂಟ್ ಎತ್ತಬೇಕು. ಏ, ಪ್ಯಾಂಟ್ ಎತ್ತಪ್ಪ. ಇವು ಗುಮ್ಮ ಐತಿಪ್ಪ ಇಲ್ಲಿ.
ಬಾ.
ಸಾಕು, ಎಲ್ಲಿಗೆ ಬಿಡೋಣ?
ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗ.
ಬಾ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಾ ನೀನು.
ತಡಿ, ಆ ಕಡೆ ಎಷ್ಟಿಂದ ಬರ್ತಾನೆ ತಡಿ. ಅಲ್ಲಿ ಪಾಡ ಐತಿ.
ಎಲ್ಲಿ?
ಅಲ್ಲಿ ಕಲ್ಲು ಐತಿ.
ಬಾ.
ಕಲ್ಲದಲ್ಲಿ.
ಮತ್ತೆ ಕಲ್ಲಿನ ಮೇಲೆ ಹಚ್ಚಿ ಬಿಡ್ತಾನಪ್ಪ.
ಬಾ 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 ಬಾ, ಮುಂದಕ್ಕೆ ಬಾ.
ನಾನು ಇಲ್ಲಿ ಕಲ್ಲಿನ ಮೇಲೆ ನಿಂತಾನೆ.
ಐತ್ ಬಾ, ಇಲ್ಲ ಐತ್ ಬಾರ,
ನಾನು ಬಿಡ್ಲಾ?
ಹ್ಮ್.
ಇಲ್ಲ ಕಲ್ಲ ಐತ್ ಬಾ.
ಮಾವ,
ಹೋ.
ಕಲ್ ಬೇಡ.
ಚರಿಗೆ ದರ್ಶನ ಬಿಡದನ?
ಏ ಇಲ್ಲ,
ಹಾ,
ಹೇಳ ತೋರ.
ಚರಿಗೆ ತಗೊಂಡ್ ಬಿಡು.
ಚರಿಗೆ ತಕ್ಕದನ.
ಹಾಂ, ಇದನ್ನ ರಂಗ ಮೂರು ಸರಿ ಮುಣಿಸಿ.
ಹ್ಮ್. ಮುಳುತ್ತೆ ಕೈ ಬಿಟ್ಟು.
ಇನ್ನೊಂದು ಸ್ವಲ್ಪ ಬಾಲೆ ಮುಂದಕ್ಕ.
ಹಾಂ, ಇರ್ಲಿ ಬಿಡು ನೀ.
ಫೋನ್ ಬೇರೆ ಐತಿ.
ಎಲ್ಲಿ ಇಟ್ಕೊಂಡಿ ಫೋನ್?
ನೋಡ್ ನೋಡ್, ಫೋನ್ ಹುಷಾರೇ.
ಬಕ್ಕಲ್ದಾಗ.
ಹಾಂ.
ಕಾಯಿ ಒಯ್ಯೋದಲ್ಲ.
ಏ, ಇಲ್ಲ, ಬಿಡೋದ ಅದ್ನ.
ಏ ಮೊನ್ನೆ ಒಯ್ದೈತಿಲೇ.
ಏ ಇಲ್ಲ.
ಬಿಟ್ಟೆ.
ಹಾಂ.
ಕಾಣ್ತತ.
ಎಲ್ಲಿ?
ದ.
ಏ
ಕಾಯಿ ಒಯ್ಯೋದ ಹೋಗದ.
ಕಾಣ್ತದ.
ಹತ್.
ಉಗ್ಗ ನಿನ್ನ ಚಂಪ್.
ಕಾಯಿ ಹೊಡೆದ ಚಂಪಿಟ್ಟು.
ತಡಿ ತಡಿ ಅಣ್ಣ, ತಡಿ. ಹಚ್ಚಲ್ಲ.
ನಾ ಅದ ಅಂತ ನೀವು ಏನು ಆಗಲ್ಲ.
ಏ ನಾ ನೋಡೇನಿಮ್ಮ, ಆದ್ರೆ ಚಂಬು ಬಿಡ್ತಾರ ಅಂತ ಹೇಳ್ದೆ.
ಇಲ್ಲ, ನಾ ಇದನ್ನ ಹಿಡ್ಕಂಡೆ.
ಏ, ಇದು ಹಿಡ್ಕೊಳ್ಳೋಣ.
ಏ ಇದ್ಕರಪ್ಪ.
ನೀರ್ ಯಾಕೆ ಹಾಕಿರಿ ಅದ್ರಾಗ?
ಏ, ಅಲ್ಲ, ಬಿಟ್ಟಿದ್ದೀವನು.
ಏ ಹೋಗ ನೀನು. ಹಿಡ್ಕರ ಬಿರ. ಏ ಇವ್ ಯಾ ಗಣಪತಿ ಇದ
ನೀ ತುಂಬ್ಕೆ.
ನಾನು
ಕಾಣಂಗ ಬಿಟ್ಟಲ್ಲೋ ಇವ.
ಏ, ಏನಾಗಲ್ಲ ಬಿಡೋಣ.
ಏಯ್ ಯಜಮಾನ, ಇಲ್ಲೇ ಅದೇನು?
ಇಲ್ಲಿ ಹಂಗ ಎತ್ ಬಿಡೋಣ, ನೀರ ಬಿಡ.
ಎಸ್ಮಲ ಹೋಗ.
ಹಾ ನಡಿ, ಬಟ್ ಕೈಗೆ ಸಿಗ.
ಏ, ನೀನ್ ಹಂಗಂತ ಇಲ್ಲಿ ಕಾಲಾಗ, ನನ್ ಕಾಲಾಗ ಗಣಪ ಐತ್ ನೋಡಿಯ.
ಎಲ್ಲಿದೆ?
ಇಲ್ಲಿ ಕಾಲಾಗ ಬ್ಯಾರೆ ಬಿಟ್ಟದ್ದು. ಇಲ್ಲೈತ. ಇದಿಲ್ಲ ಐತಿ.
ಏ ಭಾರಿ ಉರಿಯಾಕತ್ತೆ ಬಿಡು ಮಾವ, ನೀನು ಸುಮ್ರ ಕೆಲಸ.
ಅಣ್ಣ, ಇದೊಂದು ಸ್ವಲ್ಪ ಮುಂದಕ್ಕೆ ದಬ್ಬ. ಇದು ಇದು ಇಲ್ಲಿ ಇದು ಇದು ಗಣಪ ಇದು.
ಎಲ್ಲೈತಲೆ?
ಅಲ್ಲೊಂದು ಕಣಪ್ಪ.
ಓ ಶಿವ. ಅಯ್ಯೇ ಮುರ್ಕಂತತ್ಲೇ ನೆನದತ್ತದ.
ಹಾ, ಅಲ್ಲ, ನೆಂದ ತಗ ಎಲ್ಲ ಬಿಟ್ಟಾರ.
ಹಾಂ, ಹೋಯ್ ಬರ್ರಿಪ್ಪ, ಹೋಯ್ ಬರ್ರಿ. ಅಂತ ತಣ್ಣಗೆ ಚಂದಾಗಿ ಹೋಯ್ ಬರ್ರಿ.
ವಾ ರಂಗ.
ಮತ್ತೆ ಮುಂದಿನ ಸತಿ ಬರ್ತಾರ.
ಹ್ಮ್, ನಡ್ರಿ.
ಹ್ಞೂ ನಡಿ. ಏ ಏನಾಗತ್ತ ಬಾರ್ಲೆ.
ಗಣಪನ ಪರ್ವ ನೋಡುದು.
ಏ, ಮನಿ ಹೋಗಿ ತುಂಬ್ತಾರಲ್ಲ ತಗೊಳ. ಏನಂತ ಬರಬ್ಬರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಊರಾಗ ಇನ್ನೂ ಜನ ಹೆಂಗ್ ಹೆಂಗೈತು ಏನು ಹೋಗ ನೀನು ನೋಡ್ ನೋಡಿ ಸಾಕಾಗೈತಪ್ಪ ನನಗಂತೂ.
ಕೆದರ್ತಿ ಬಿಡಪ್ಪ.
ಏನೇನು ಅದಾವ ಅದ್ರಾಗ?
ಮಂಡಕ್ಕಿನಾರ ಹಾಕ್ರ ಬಿಟ್ಟು ಮೀನಿದು
ಎಲ್ಲಲೇ?
ಅದ್ರಾಗ.
ಅಪ್ಪ, ಓಟು ನಾವೇನು ಹಳಬ್ರಲ್ಲ, ಈಗ ಏನೋ ಮಾಡಿದೀವಿ.
ಏನೋ ಮಾಡಿದ ಗಣಪತಿ ಗಣಪಗ ಬಿಟ್ರದು.
ಎಲ್ಲ ಅವನಿಗೆ ಬಿಟ್ಟಿದ್ದು. ಹ್ಮ್.
ಮುಂದ್ ವರ್ಷ ನಿನ್ನೆ ಮೇಲೆ ಆಗತ್ತಾರಲ್ಲ 15 ದಿನಕ್ಕ.
ಏ, ಪಾಟ್.
ಯಾರನ್ನ? 15 ದಿನಕ್ಕೆ ತರ್ತಾರೆ.
ಏ ಸುಮ್ಮ.